ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಹೊಸ ವರ್ಷ ಬರುವಷ್ಟೊತ್ತಿಗೆ ತುಂಬಾ ನೋವಿನ ಸಂಗತಿಗಳು 2025ರಲ್ಲಿ ನಮಗೆ ಕಾಣಸಿಗ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ನಾನು ಇವಾಗ ಮಾತನಾಡಿಕೊಳ್ಳಿದ್ದು ಬೆಂಗಳೂರು ನೆಲಮಂಗಲದ ರೋಡಲ್ಲಿ ಆಗಿರುವಂಥ ಭೀಕರ ಆಕ್ಸಿಡೆಂಟ್ ಅಲ್ಲಿ ಒಂದೇ ಕುಟುಂಬದ 6 ಮಂದಿ ಕಂಟೈನರ್ ಬಿದ್ದು ಅಪ್ಪಚ್ಚಿ ಆಗಿದ್ದಾರೆ. ಈ ಆಕ್ಸಿಡೆಂಟಿಗೆ ಯಾರ ಕಾರಣ, ಏನು ಎತ್ತ ಅನ್ನೋದಕ್ಕಿಂತ ಮೊದಲು ಆ ಸತ್ತ, ಆ ಜೀವ ಕಳ್ಕೊಂಡ ಪ್ರತಿಯೊಂದು ಆತ್ಮಕ್ಕೂ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ತರ ದುರಂತಗಳು ನಡೀಲಿಕ್ಕೆ ಕಾರಣ ಏನು? ಇದು ದೈವಲೀಲೆನಾ ಅಥವಾ ಆಯುಷ್ಯ ತೀರಿದ್ಕೆ ಈ ತರ ಆಗತ್ತಾ? ಕೆಲವೊಮ್ಮೆ ಹಾಗೇನೆ ಎಲ್ಲಿಂದೋ ಸಾವು ಹೇಗೋ ಬರುತ್ತೆ. ಇದು ಅಷ್ಟೇ, ಅವ್ರು ಆ ರೋಡಲ್ಲಿ ಹೋಗಿ ಅಥವಾ ಇವ್ರು ಗುದ್ದು ಅವ್ರ ಮಿಸ್ಟೇಕಿಂದ ಸತ್ತೋದವರಲ್ಲ, ಚಂದ್ರಮ್ ಕುಟುಂಬದವರು. ಅವರು ವೋಲ್ವೋ ಕಾರ್ ತಗೊಂಡು 2 ತಿಂಗಳಾಗಿದೆ. ಅವರಷ್ಟಕ್ಕೆ ಅವ್ರು ಕೆಳಗಡೆ ಹೋಗ್ತಾ ಇದ್ರು, ಮೇಲ್ ಹೋಗ್ತಾ ಇರುವಂತ ಕಂಟೈನರ್ ಅಲ್ಲಿ ಮೇಲು ರೋಡಲ್ಲಿ ಯಾರೋ ಅಡ್ಡ ಬಂದ್ರು ಅಂತ ಹೇಳಿ ಅವನ್ ರೋಡನ್ನ ಇದನ್ನ ಎಳೆದು ಇದು ಕಂಟೈನರ್ ಇವ್ರ ಕಾರ್ ಮೇಲೆ ಬಿದ್ದು ಇವ್ರ ಪ್ರಾಣ ಕಳ್ಕೊಳ್ಳೋಕಾಗಿದೆ. ಇಲ್ಲಿ ಯಾರು ತಪ್ಪು? ತಪ್ಪು ನಾವು ಅವ್ರು ಇವ್ರದ್ದು ಅನ್ನೋದಕ್ಕಿಂತನೂ ಅಲ್ಲಿ ಯಾರು ಕಾನೂನನ್ನ ಪಾಲನೆ ಮಾಡಿಲ್ಲ. ಈ ಕಾರಲ್ಲಿ ಓಡುವವರು ಬೇರೆಯವರೆಲ್ಲ ತುಂಬಾ ಜನ ಹಾಗೇನೆ ಒಟ್ಟೊಟ್ಟು ಅಡ್ಡ ಬರುದು, ಅಡ್ಡ ದಿಡ್ಡಿ ಬರುದು, ಕಾರು ಇದರಲ್ಲಿ ಚಿಕ್ಕ ಚಿಕ್ಕ ಜಾಗದಲ್ಲಿ ಓವರ್ಟೇಕ್ ಮಾಡೋದು, ಈ ತರದಲ್ಲಿ ಆಗಿ ಲಾರಿ ಕಂಟೈನರ್ಗೆ ಕನ್ಫ್ಯೂಷನ್ಸ್ ಆಗಿ ಅವನು ಗಾಡಿನ ಸೈಡಿಗೆ ಎಳೆದು ಇದಕ್ಕೆ ಡಿವೈಡರ್ಗೆ ಹೊಡೆದು ಕೆಳಗಡೆ ಬಿದ್ದಿದೆ ಅನ್ನೋದು ಎಲ್ಲರೂ ಇವಾಗ ಹೇಳ್ತಾ ಇರೋದು. ಆದ್ರೆ ನೆಲಮಂಗಲ ರೋಡ್ ಅನ್ನೋದಿದೆಯಲ್ಲ, ಅದು ಯಾವಾಗಲೂ ಅಪಾಯಕಾರಿ. ಯಾಕೆ ಅಂದ್ರೆ ಅಲ್ಲಿ ಜೀವಂತವಾಗಿ ಉಳಿದು ಬರುವವರೇ ತುಂಬಾ ಕಡಿಮೆ, ತುಂಬಾ ಆಕ್ಸಿಡೆಂಟ್ ಆಗಿದೆ. ಯಾಕೆ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ, ಅದೇ ನೆಲಮಂಗಲದ ಜಾಗ ಆ ಟೋಲ್ ಗೇಟ್ ಹತ್ರದಲ್ಲೇ ನಾನು ಒಮ್ಮೆ ಆಕ್ಸಿಡೆಂಟ್ ಆಗಿ ಅಲ್ಲಿ ಬದುಕಿ ಬಂದಿದ್ದೇನೆ. ಅದು ನಮ್ಮ ಟೋಟಲ್ ಫ್ಯಾಮಿಲಿ ಇದಾಗ್ತಿತ್ತು. ನಾವು ಫಸ್ಟ್ ಟೈಮ್ ನ್ಯಾನೋ ಕಾರ್ ಬಂದಾಗ ತುಂಬಾ ವರ್ಷದ ಹಿಂದೆ, 10-15 ವರ್ಷದ ಹಿಂದೆ ನ್ಯಾನೋ ಕಾರ್ ಫಸ್ಟ್ ಬಂದಾಗ ಹೊಸ ನ್ಯಾನೋ ಕಾರ್ 2 ಲಕ್ಷ ಚಿಲ್ಲರೆ ಕಾರ್ ತಗೊಂಡಿದ್ದು, AC car. ಅದು ತಕೊಂಡು ಅಲ್ಲಿ ಹೋದ ತಕ್ಷಣನೇ ಏನು ಡ್ರೈವರಿಗೂ ಅಥವಾ ಏನೋ ಆಗೋದು, ಯಾರಿಗೂ ಒಂದು ಏನೋ ಆಗತ್ತೆ ಅಲ್ಲಿ. ನನ್ನ ಓಡಿಸ್ತಾ ಇರೋದು ನನ್ನ ಸ್ನೇಹಿತಂಗೂ ಒಂಥರ ಆಗಿದ್ದು. ಅಲ್ಲಿ ತನಕ ಚೆನ್ನಾಗಿದ್ದು. ನಾವು ಧರ್ಮಸ್ಥಳ, ನಮ್ಮ ಇಡೀ ಊರು ಎಲ್ಲ ದಕ್ಷಿಣ ಕನ್ನಡ ದೇವಸ್ಥಾನಗಳನ್ನೆಲ್ಲ ತಿರುಗಾಡಿ ಸುಬ್ರಹ್ಮಣ್ಯ ಎಲ್ಲಾ ಕಡೆ ಹೋಗಿದ್ದೀವಿ, ಏನೂ ಆಗ್ಲಿಲ್ಲ. ಅಲ್ಲಿ ಹೋಗುವಾಗ ಅವನಿಗೇನು ಒಂಥರ ನೆದ್ರೆ ಎಳ್ದಾಗಾಯ್ತು. ಸಡನ್ ಆಗಿ ಅವನ ಮುಖ ಇದು ವರಸೆನೆ ಚೇಂಜ್ ಆಯ್ತು. ಸಡನ್ ಆಗಿ ಅವನಿಗೆ ಕಾರು ಹೇಳಿದ ಮಾತೆ ಕೇಳ್ತಾ ಇಲ್ಲ, ಒಟ್ಟು ಕಾರನ್ನು ಓಡ್ಸೋಕಿದ್ದ, ಅತಿ ವೇಗವಾಗಿ ಕಾರನ್ನು ಓಡ್ಸೋಕಿದ್ದ. ನಾನು ಹೇಳಿದ ಮಾತು ಕೇಳಿಲ್ಲ, ಅತಿ ವೇಗವಾಗಿ ಹೋಗಿ ತಮಿಳ್ನಾಡು ಗಾಡಿಗೆ ಹೋಗಿ ಗುದ್ದದ, ಒಂದು ಸೈಡ್ ಇದಾಗಿತ್ತು. ಅವನ್ನ ಆಮೇಲೆ ನಾನು ಇದು ಮಾಡಿದ್ದು ಗಾಡಿ ಸೈಡಿಗೆ ಹೇಳ್ದೆ, ನನ್ನ ಇರೋ ಸೈಡ್ ಟೋಟಲ್ ಪ್ಯಾಕಪ್ ಆಗಿದೆ. ನನ್ನ ಮೇಲ್ಗಡೆ ಇದು ಲಾರಿಯ ರಾಡ್ ಇತ್ತು, ಆದ್ರೆ ನಾನು ಅಡಿಗಡೆ ಇದೆ. ದೈವ ಲೀಲೆನೋ ಏನೋ, ಎಷ್ಟೋ ಜನ ಆವತ್ತು ಗಾಡಿ ನೋಡಿ ಇದರಲ್ಲಿ ಇವಾಗ ಬದುಕಿದ್ ಡೌಟು, ಸಾವಾಗಿದೆ ಅಂತ ಮಾತಾಡ್ಕೊಂತ ಇದ್ರು. ಆದ್ರೆ ನಾನು ಬದುಕಿ ಬಂದಿದ್ದೆ. ಏನು ಸ್ವಲ್ಪ ಹೊಟ್ಟೆಗೆ ಏಟಾಗಿತ್ತು, ಆದರೂ ನಾನು ಅದು ಯಾವ ಸರ್ಜರಿ ಮಾಡ್ಕೊಳ್ದೇನೆ ನಾನು ಬದುಕಿ ಬಂದೆ. ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಒಂದು ವಾರ 15 ದಿನ ರೆಸ್ಟ್ ತಗೊಳ್ಬೇಕಾಯ್ತು. ಅವ್ರಿಗೆ ಸ್ವಲ್ಪ ತಲೆಗೆ ಏಟಾಯ್ತು, ಹಿಂದ್ಗಡೆ ಮಲಗಿದ್ರು, ಬಂದು ಹೊಡೀತು, ಅವ್ರಿಗೆ ಸ್ವಲ್ಪ ಏಟಾಗಿತ್ತು. ಮತ್ತೆ ನಮ್ಮೆಲ್ಲದನ್ನು ದೇವರೇ ಕಾಪಾಡಿದ್ದಾನೆ. ಅವತ್ತು ಅಲ್ಲಿ ಹರ್ಷ ಹಾಸ್ಪಿಟ್ಲಿಗೆ ನಾವು ಹೋದಾಗ ಅಲ್ಲಿ ಡಾಕ್ಟರ್ ಹೇಳ್ತಾ ಇದ್ರು, ಅಲ್ಲಿ ಆಕ್ಸಿಡೆಂಟ್ ಆದವರು ಬದುಕಿದ್ದೇ ಕಡಿಮೆ, ನೀವೇ ಬದುಕಿದ್ದು, ತುಂಬಾ ಜನ ಹೆವಿ ಸೀರಿಯಸ್ ಆಗ್ತಾರೆ, ನೀವೇ ಪರವಾಗಿಲ್ಲ, ನಿಮ್ಮನ್ನ ದೇವರೇ ಕಾಪಾಡಿದ ಅಂತ ಅಲ್ಲಿ ಡಾಕ್ಟ್ರೇ ಹೇಳಿದ್ದೆ ನನಗೆ ಇವತ್ತು ನೆನಪಿದೆ. ಅದು ಅತಿ ಕೆಟ್ಟ ರೋಡ್ ಯಾಕಾಯ್ತು, ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆಂದ್ರೆ ನಿರಂತರವಾಗಿ ಆಕ್ಸಿಡೆಂಟ್ ಆಗುತ್ತೆ, ಅಲ್ಲಿ ಆಕ್ಸಿಡೆಂಟ್ ಆದವರು ಅತಿ ಹೆಚ್ಚು ಜನ ಉಳಿಯೋದೇ ಇಲ್ಲ. ಏನೋ ಯಾರು ಮಿಸ್ಟೇಕೋ ಹೇಗೋ ಎಲ್ಲೋ ಒಂದ್ ಕಡೆ ಆಗಿ ಯಾರೋ ಸಾಯ್ತಾರೆ, ಆಯುಷ್ಯ ತೀರಿದ್ದೋ ಮಿಸ್ಟೇಕೋ ಏನೋ ಗೊತ್ತಿಲ್ಲ, ಜಾಗದ ಸಮಸ್ಯೆನೋ ಏನೋ ಒಂದೆಲ್ಲ ಆಗತ್ತೆ. ಇವರು ನಾವು ಕಾರ್ ತಗೊಂಡು 1-2 ತಿಂಗಳಲ್ಲೇ ನಾವು ಹೋಗಿ ಊರಿಗೆ ಬಂದದ್ದು. ಕಾರು ಫಸ್ಟ್ ಕಾರು ನಮ್ಮ ಹತ್ರ ಆವಾಗೆಲ್ಲ ದೊಡ್ಡ ಬಂಡವಾಳ ಹಾಕಿ ಕಾರ್ ತಗೊಳಕ್ ಆಗುದಿಲ್ಲ, ಚಿಕ್ಕ ಕೆಲಸ ಮಾಡ್ತಾ ಇದ್ದಿದ್ದು ಆವಾಗ 25-30 ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಂಥವ್ರು. ನಾವು ಚಿಕ್ಕ ಕಾರ್ ತಗೊಂಡಿದ್ದು, ಆ ಕಾರಲ್ಲಿ ನಾವು 2-3 ತಿಂಗಳಲ್ಲಿ ಊರಿಗೆ ಬಂದದ್ದು. ಇವರು ಹಾಗೆ ಓರ್ವ ಕಾರ್ ತಗೊಂಡು 1 ಕೋಟಿ ಕಾರ್ ತಗೊಂಡಿದ್ದಾರೆ ಇವರು. ಆ ಕಾರ್ ಆಕ್ಚುಲಿ ಎದುರುಗಡೆಯಿಂದ ಗುದ್ದಿದ್ರೆ ಏನೂ ಆಗುದಿಲ್ಲ ಇತ್ತು ಅವ್ರು ಯಾರಿಗೂ. ಆದ್ರೆ ಅದು ಅವರು ಯಾವುದೇ ಒಂದು ಮಿಸ್ಟೇಕ್ ಇಲ್ದೇನೆ ಅದು ಮೇಲ್ಗಡೆಯಿಂದ ಅವ್ರ ಮೇಲ್ ಕಂಟೈನರ್, ಅದು ಲೋಡ್ ಇರೋ ಕಂಟೈನರ್ ಬಿದ್ದಿದ್ರಿಂದನೇ ಅವರು ಆ ರೀತಿ ಅಪ್ಪಚ್ಚಿ ಆಗಿ ಆ ಕುಟುಂಬ ಹೋಯ್ತು. ಅದನ್ನು ನೋಡಿ ಹೇಳಿದ್ನಲ್ಲ, ನೆಮ್ಮದಿ ಆಕ್ಚುಲಿ ಬೆಳಿಗ್ಗೆಯಿಂದ ಅದನ್ನ ಟಿವಿಯಲ್ಲಿ ನೋಡೋಕ್ ಸಾಧ್ಯ ಇಲ್ಲ, ಆ ರೀತಿ ಇದಾಗಿದೆ. ಆ ತರ ಆಗ್ಲಿಕ್ಕೆ ಇವತ್ತು ಹಾಗೆ ಈ ಏನ್ ಟೋಲ್ ರಸ್ತೆಗಳಂತೀವಲ್ಲ, ಅದು ಅತಿ ಕೆಟ್ಟ ರಸ್ತೆಗಳಂತ ನಾನು ಹೇಳ್ತೇನೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ನಾವು ಡೆವಲಪ್ ಮಾಡಿದೀವಿ, ಟೋಲ್ ಅವರು ಹಣ ತಕೊಂತಾರೆ. ನಮ್ಮ ದಕ್ಷಿಣ ಕನ್ನಡದ ರೋಡೇ ನೀವು ನೋಡಿ, ಎಲ್ಲಿ ನೋಡು ಹೊಂಡ. ರಾತ್ರಿ ಸಮಯದಲ್ಲಿ ಚೂರು ಯಾಮಾರಿ ಬಂದ್ರೆ ಎಲ್ಲೋ ಹೊಂಡಕ್ಕೆ ಬಿದ್ದು ಎಷ್ಟೋ ಸತಿ ಬೀಳ್ತೀವಿ ಗಾಡಿಯಲ್ಲಿ, ಆ ರೀತಿ ಪರಿಸ್ಥಿತಿ ಇದೆ. ಕುಂದಾಪುರದ ಬ್ರಹ್ಮಾವರ ಇದರಲ್ಲಿ ಒಂದು ಸಾಲಿಗ್ರಾಮದ ಹತ್ರದಲ್ಲಿ ಎಷ್ಟು ಜನ ಬಿದ್ದಿದ್ದಾರೆ ಅಂತ ಗೊತ್ತಾಯಿಲ್ಲ. ಅಷ್ಟು ರೋಡ್ ಮೊನ್ನೆ ಏನೋ ರೋಡನ್ನ ರಿಪೇರಿ ಮಾಡಿದ್ರು. ಇವರು ಮಳೆ ಬರ್ಲಿ ಸಾವಿರ ಬರ್ಲಿ, ಇವ್ರು ಮಳೆಗಾಲದಲ್ಲಿ ದುಡ್ಡು ತಗೊಳ್ಳೋದಿಲ್ಲ ಟೋಲ್ ಅವರು. ಆ ಮಳೆಗಾಲದಲ್ಲೂ ರೆಡಿ ಮಾಡ್ಬೇಕು ರೋಡನ್ನ. ಮಳೆಗಾಲದಲ್ಲಿ ರೋಡನ್ನ ಯಾಕೆ ಇದು ಮಾಡ್ತಾರೆ? ರೋಡ್ ಹಾಳಾಗೋಕ್ ಬಿಡಬಾರ್ದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಆಯ್ತಾ ಅವ್ರು ಅದಕ್ಕೆ ಆಕ್ಷನ್ ತಗೊಂಡು ಮಳೆಗಾಲ ಎಂತ ಟೈಮಲ್ಲೂ ಒಂದು ಹೊಂಡ ಇಲ್ದಿರೋ ನೋಡೋ ಕೆಲಸ ಯಾರದು ಅವರು. ಹಾಗಾದ್ರೆ ಮಳೆಗಾಲ ಹೊಂಡ ಆಗುತ್ತೆ ಅಂದ್ರೆ ಅವ್ರು ದುಡ್ಡು ತಗೊಳ್ಬಾರ್ದು ಟೋಲಲ್ಲಿ. ಯಾಕೆ ಹಣ ತಗೊಂತಾರೆ? ನಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ರೋಡನ್ನು ಕಟ್ಟಿ ಅದಕ್ಕೆ ಹಣ ತಗೊಂಡು ವರ್ಷಾನ್ಗಟ್ಲೆ ಎಲ್ಲರಿಂದನೂ ಹಣ ತಗೊಂಡು ಅವರು ರೋಡನ್ನ ಕ್ಲೀನ್ ಮಾಡೋರು. ರೋಡಲ್ಲಿ ಒಂದೇ ಒಂದು ಹೊಂಡ ಬರದೇ ಇರೋ ತರ ಅತಿ ಹೆಚ್ಚು ಸೇಫ್ಟಿ ಮಾಡಬೇಕು. ಆ ರೀತಿ ಸೇಫ್ಟಿ ಮಾಡ್ಬೇಕು. ಒಂದ್ ರೋಡಿಂದ ಒಂದ್ ಮೇಲ್ಗಡೆ ರೋಡ್ ಇದೆ ಅಂದಾಗ ಕೆಳಗಡೆ ರೋಡಿಗೆ ಯಾವುದು ಟಚ್ ಆಗಬಾರ್ದು, ಅಷ್ಟು ಎತ್ತರದಲ್ಲಿ ಅವರು ಇದು ಹಾಕ್ಬೇಕಾಗಿತ್ತು, ಅಷ್ಟು ಎತ್ತರದಲ್ಲಿ ಡಿವೈಡರ್ ಹಾಕ್ಬೇಕಾಗಿತ್ತು, ಕಬ್ಬಿಣ ಸೇಫ್ಟಿ ಹಾಕ್ಬೇಕಾಗಿತ್ತು. ಅದನ್ನ ಮಾಡಿದ್ರ ಅದು ಅವ್ರ ತಪ್ಪಿದೆ ಅಲ್ಲಿ.
ಇಲ್ಲಿ ಚಾಲಕನ್ ತಪ್ಪಿದೆಯೋ ಇಲ್ಲೋ ಅನ್ನೋದು ಇನ್ನು ತನಿಖೆ ಮುಖಾಂತರ ಗೊತ್ತಾಗತ್ತೆ. ಚಾಲಕನು ಅತಿ ವೇಗದಲ್ಲಿದ್ದಾನೋ ಏನೋ ಗೊತ್ತಿಲ್ಲ, ಅದೇನೋ ಒಂದು ಮಿಸ್ಟೇಕ್ ಎಲ್ಲ ಆಗಿದೆ. ಆದ್ರೆ ಹೋದವರು ಅಮಾಯಕ ಜೀವ. ಏನೇ ತನಿಖೆ ಮಾಡಿ ಏನೇ ಬಂದ್ರೂ ಅದು ಆ ಅಮಾಯಕ ಜೀವಗಳು ಕಷ್ಟಪಟ್ಟು ಮೇಲ್ ಬಂದಂತ ಒಬ್ಬ ವ್ಯಕ್ತಿ, ಜೀವನದಲ್ಲಿ ದೊಡ್ಡ ಸಾಧನೆ ಮಾಡ್ತಾ ಇದ್ದಂತ ಒಬ್ಬ ಸಾಫ್ಟ್ವೇರ್ ಉದ್ಯಮಿ ಇಷ್ಟು ಚಿಕ್ಕ ಏಜಲ್ಲಿ ಕುಟುಂಬ ಸಮೇತ ತನ್ನ ಪ್ರಾಣ ಕಳ್ಕೊಳ್ಳೋ ತರ ಆಯ್ತು. ಯಾರೋ ಒಬ್ರು ಮಾಡಿದ್ದು. ಕಂಟೈನರ್ಗೆಲ್ಲ ಕಾರ್ ಅಡ್ಡ ಬಂತು, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಕಂಟೈನರ್ ಮುಂದೆ ಯಾವ ಕಾರ್ ಬಂತು, ಯಾರು ಓವರ್ಟೇಕ್ ಮಾಡಿದ್ರು, ಅದಕ್ಕೆ ಯಾರು ಕಾರಣ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಯಾರು ಅತಿ ವೇಗವಾಗಿ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೆ ಅವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಂಡ್ರೆ ಇವೆಲ್ಲದಕ್ಕೂ ಅತಿ ಕಡಿಮೆ ಸಾವುಗಳಲ್ಲಿ ಬದುಕಿ ಇರೋಕೆ ಸಾಧ್ಯ ಆಗುತ್ತೆ. ಅತಿ ಹೆಚ್ಚು ಓವರ್ಟೇಕ್ ಮಾಡೋದು ಅದನ್ನೆಲ್ಲ ಕಡಿಮೆ ಮಾಡ್ಬೇಕು. ಏನಿವತ್ತು ಹೈವೇ ರೋಡ್ ಅಂತ ಇದು ಟೋಲ್ ರೋಡ್ ಅಂತೇಳಿ ಹೈವೇ ರೋಡ್ ಮಾಡ್ತಾರೆ. ಆ ರೋಡಲ್ಲಿ ಎಲ್ಲಾ ಕಡೆನೂ ಸಮಸ್ಯೆ. ಮತ್ತೆ ಜಾಗದಲ್ಲಿ ಏನಾದ್ರೂ ಒಂದು ಸಮಸ್ಯೆ ಇದ್ರೆ, ಅಥವಾ ಅಲ್ಲಿ ದೈವದ ಸಮಸ್ಯೆ, ಅಥವಾ ದೈವ ಭೂತದ ಸಮಸ್ಯೆ ಇದ್ರೆ, ಅಥವಾ ಯಾವ್ದಾದ್ರು ದೇವಸ್ಥಾನಗಳು ಅಂತದನ್ನೆಲ್ಲ ಅಕ್ರಮ ಮಾಡಿರ್ತಾರೆ. ಅದಕ್ಕೊಂದು ಪರಿಹಾರ ಅಂತ ಮಾಡೋದಿಲ್ಲ. ಇವ್ರು ಹಣ ಮಾಡೋಕಷ್ಟೇ ಮಾಡ್ತಾರೆ. ಯಾರ ಜೀವ ಹೋದ್ರೆ ಇವ್ರಿಗೇನು? ನೆಲಮಂಗಲದ ರೋಡು ಆ ಸರೌಂಡಿಂಗ್ ಅಲ್ಲಿ ಯಾಕೆ ನಿರಂತರವಾದ ಆಕ್ಸಿಡೆಂಟ್ ಆಗ್ತಾ ಇದೆ ಅನ್ನೋದನ್ನ ಏನು ಆ ಜಾಗದಲ್ಲೋ ಭೂಮಿಯಲ್ಲೋ ಏನೋ ಒಂದು ಚಿಂತನೆ ಮಾಡಿ ಅದಕ್ಕೊಂದು ಪರಿಹಾರ ಕಂಡು ಇಡಲೇಬೇಕಾಗಿದೆ. ಎಷ್ಟು ಜನ ಇನ್ ಬಲಿ ಪಡಿತ್ತೆ ಆ ರೋಡು? ನೂರಾರು ಜನ ಆಯಿತು ಅಲ್ಲಿ ಬಲಿ ಪಡೆದಿದ್ದು, ಲೆಕ್ಕದಷ್ಟಿಲ್ಲ. ನೆಲಮಂಗಲದಿಂದ ತುಮಕೂರುವರೆಗೆ ರೋಡ್ ಬಲಿ ಪಡೆದಿರುವಂಥದ್ದು ಇಷ್ಟವರೆಗೆ ಎಷ್ಟು ಜನ ಆಯ್ತು ಅಂತ ಹೇಳೋಕ್ಕಾಗೋದಿಲ್ಲ. ಅಂತ ರೋಡನ್ನ ಯಾಕೆ ಇದು ಮಾಡ್ತಾ ಇರುವವರು, ಅದನ್ನ ಯಾಕೆ ಅದರ ಬಗ್ಗೆ ಅದು ಏನಿದೆ ಅನ್ನೋದು ಯಾಕೆ ತನಿಖೆ ಮಾಡ್ತಾ ಇಲ್ಲ? ಅತಿ ವೇಗ ಒಂದೇ ಕಾರಣ ಅಲ್ಲ. ಆ ಜಾಗಕ್ಕೆ ಬಂದಾಗ ನಾನ್ ಕಣ್ಣಾರೆ ನೋಡಿದ್ದು, ನಾನು ಅನುಭವಿಸಿದ್ದೇನು ಅಂದ್ರೆ, ಆ ಜಾಗದಲ್ಲಿ ಬಂದ ತಕ್ಷಣನೇ ಮನುಷ್ಯನ ಮನಸ್ಸು ಚೇಂಜ್ ಆಗ್ಬಿಡುತ್ತೆ ಓಡಿಸುವವನು. ನನ್ನ ಸ್ನೇಹಿತ ಅಲ್ಲಿ ತನಕನೂ ಚೆನ್ನಾಗಿದ್ರು ಚಾಲಕ, ಆ ನಂತರ ಅವನ ವರಸೆನೆ ಚೇಂಜ್ ಆಯ್ತು. ನಾ ಸಿದ್ಧಗಂಗಾ ಮಠಕ್ಕೆ ಹೋಗಿ ಬರೋಣ ಅಂದ್ರೆ, ಇಲ್ಲ ಬೇಡ ಬೇಡ ಬೇಡ, ಹೊರಡು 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 ಅಂತೇಳಿ ಅರ್ಜೆಂಟ್ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಅರ್ಜೆಂಟ್ ಮಾಡ್ಕೊಂಡು ಬಂದಾನೆ ಫಾಸ್ಟ್ ಆಗಿ. ಏನೋ ಒಂಥರ ಅವ್ನ ಮುಖ ಎಲ್ಲ ಕಪ್ಪೇರಿ ಏನೋ ಒಂದಾಗಿದೆ. ಆ ಜಾಗದಲ್ಲಿ ಏನೋ ಒಂದು ಸಮಸ್ಯೆ ಅಂತೂ ಇದೆ, ಅದಕ್ಕೆ ಅಲ್ಲಿ ಪ್ರಾಣ ಕಳ್ಕೊಂತ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಇವತ್ತು ಒಂದು ಕುಟುಂಬ ಕುಟುಂಬನೇ ನಾಶ ಆಗೋಗಿದೆ. ಅಲ್ಲಿ ನಾನು ಬದುಕಿ ಬಂದು ಇವತ್ತು ನನ್ಗೆ ಆ ರೋಡ್ ನೋಡಿದ್ರೆ ಭಯ ಆಗತ್ತೆ. ಆ ರೋಡಲ್ಲಿ ಹೋಗುವಾಗ ಅದು ನೆನಪಾಗತ್ತೆ. ಅದಕ್ಕೆ ಅದರ ನಂತರ ನಾನು ಲಾಂಗ್ ಡ್ರೈವ್ಗೆ ಯಾವತ್ತು ಕಾರಲ್ಲಿ ಹೋಗುದಂದ್ರೆ ನನ್ಗೆ ಭಯ. ನಾನು ಬಸ್ಸಲ್ಲೇ ಹೋಗ್ತೇನೆ ಆದಷ್ಟು. ಸಾವು ಯಾವತ್ತೂ ತಪ್ಸೋಕ್ಕಾಗೋದಿಲ್ಲ ಅಂದ್ಕೊಳ್ಳೋಣ, ಅದು ವಿಧಿ ಲಿಖಿತ ಅಂತ ಅನ್ಕೊಳ್ಳೋಣ, ಅದು ಹೇಳ್ಬೋದು. ಆದ್ರೆ ಕೆಲವೊಮ್ಮೆ ಯಾರೋ ಮಾಡೋ ಮಿಸ್ಟೇಕ್ಗೆ ಪ್ರಾಣ ಕಳ್ಕೊಂತೀವಿ, ಅಪಮೃತ್ಯುಗಳಾಗೋಗ್ತವೆ, ಆಯುಷ್ಯ ತೀರಿರುವುದಿಲ್ಲ. ಆಗ ಆ ಟೈಮಲ್ಲಿ ಈ ತರ ಆಗತ್ತೆ. ಕೆಲವೊಮ್ಮೆ ಅಪಮೃತ್ಯು ಅವ್ರಿಗಿರುತ್ತೆ, ಅದು ಅದರಿಂದನೂ ಆಗತ್ತೆ.
ಅದು ದೇವರೊಬ್ಬನೇ ಕಾಪಾಡುವ ನಮ್ಮನ್ನು ಯಾರು ಅಂದ್ರೆ ದೇವರೊಬ್ಬನೇ. ಆ ಕುಟುಂಬನ ಕಾಪಾಡಲೇ ಇಲ್ಲಲ್ಲ ದೇವರು ಅನ್ನೋದೇ ಬೇಸರದ ಸಂಗತಿ. ಯಾಕೆ ಕಾಪಾಡಿಲ್ಲ? ಅವರ ಆಯುಷ್ಯನೇ ಅಷ್ಟ ಅಥವಾ ಅದು ಉದ್ದೇಶ ಏನು? ಕೆಲವದಕ್ಕೆ ಗೊತ್ತೇ ಆಗುವುದಿಲ್ಲ. ಈ ರೋಡು ಅತಿ ಹೆಚ್ಚು ಸುಂದರವಾಗಿದೆ, ಅತಿ ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ಅತಿ ಹೆಚ್ಚು ಜನ ಪ್ರಾಣ ಕಳ್ಕೊಂತ ಇದ್ದಾರೆ ಈ ರೋಡಿಂದ. ಅದಕ್ಕೆ ಹಣ ಕಟ್ಟಿ ನಮ್ಮ ಪ್ರಾಣನೂ ನಾವೇ ಕಳ್ಕೊಂತ ಇದ್ದೀವಿ. ಅದು ರೋಡಲ್ಲಿ ಹೊಂಡಗಳು, ಅವರು ಟೋಲ್ ಗೇಟ್ ಎಷ್ಟಿದೆ, 1 ಕಿಲೋಮೀಟರ್ ಆಗುವಷ್ಟು ರೋಡ್ ತುಂಬಾ ಚೆನ್ನಾಗಿ 10 ವರ್ಷ 20 ವರ್ಷ ಆದ್ರೂ ಮಳೆ ಬಂದ್ರು ಅವ್ರ ರೋಡ್ ಏನಾಗುದಿಲ್ಲ. ಅದೇ ಬೇರೆ ಕಡೆ ಇಡೀ ರೋಡ್ ಎಲ್ಲವೂ ಬರೀ ಸಮಸ್ಯೆಗಳ ಅಗರನೆ. ಮಳೆ ಬಂತಂದ್ರೆ ಹೊಂಡ ಆಗುತ್ತೆ, ಸ್ವಲ್ಪ ದಿನ ಆದ ತಕ್ಷಣ ಹೊಂಡ ಆಗುತ್ತೆ, ಪ್ಯಾಚ್ ಆಗ್ತಾನೆ ಇರ್ತಾರೆ. ಅದನ್ನ ಬಿಟ್ಟು ಅವರು ಆ ರೋಡನ್ನ ತುಂಬಾ ಸುಂದರವಾಗಿ ಆ ರೋಡಲ್ಲಿ ಒಂದು ಹೊಂಡ ಇಲ್ಲದೆ ಇರೋ ತರ ನೋಡ್ಕೊಳ್ಬೇಕಾಗಿರೋದು ಟೋಲ್ ಸಿಬ್ಬಂದಿಯ ಕೆಲಸ. ಅದಕ್ಕೆ ನಾವು ದುಡ್ಡು ಕೊಡ್ತಾ ಇರೋದು. ಒಂದು ಹೊಂಡ ಬೀಳಬಾರ್ದು, ಒಂದು ಚೂರು ಪ್ರಾಬ್ಲಮ್ ಆಗಬಾರ್ದು, ಅಲ್ಲಿ ಸೇಫ್ಟಿ ಆದಷ್ಟು. ಮತ್ತೆ ಬಿದ್ದ ತಕ್ಷಣನೇ ವೈದ್ಯಕೀಯ ಸೇವೆಗಳನ್ನ ಕೊಡ್ಬೇಕಾಗಿರೋದು ಯಾರು ಅಂದ್ರೆ ಟೋಲ್ ಕೆಲಸ. ಅದು ಆ ಟೋಲ್ ಮಾಡಬೇಕು. ಯಾಕಂದ್ರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ ವರ್ಷಗಟ್ಟಲೆ. ಅಲ್ಲಿ ಸಾವು ನೋವು ಅವರೇ ಬಾಧ್ಯತೆ ಆಗ್ತಾರೆ. ಅಲ್ಲಿ ಸತ್ತವರಿಗೆ ಪರಿಹಾರನೂ ಕೊಡ್ಬೇಕು. ಪರಿಹಾರ ಕೊಟ್ಟ ತಕ್ಷಣ ಅಲ್ಲ, ಸಾವು ನೋವು ಆಗದೆ ಇರೋ ತರ ಅವ್ರು ಪ್ರಯತ್ನ ಮಾಡ್ಬೇಕು. ಅತಿ ವೇಗ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಅತಿಯಾಗಿ ಇದು ಮಾಡಿದ್ರೆ ಅದಕ್ಕೆ CCTV ಅದನ್ನೆಲ್ಲ ಅವರು ಇಷ್ಟಿಷ್ಟು ಕಿಲೋಮೀಟರ್ ಒಂದೊಂದು ಇದು ಮಾಡ್ಬೇಕು. ಯಾರು ತಪ್ಪು, ಯಾರು ಇದು ಮಾಡಿದ್ರೆ ಅವರಲ್ಲಿ ಕಠಿಣ ಕ್ರಮ ಕೈಗೊಳ್ಳದೆ ಅದು ಆಟೋಮೆಟಿಕ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲ ಕಡೆ CCTV ಹಾಕಿ ಇಟ್ಟು ಆ ಹೈವೇ ರೋಡಲ್ಲಿ CCTV ಹಾಕಿದ್ರೆ ಎಷ್ಟು ಅಪರಾಧಗಳು ಕಡಿಮೆ ಆಗ್ತವೆ. ಅದಕ್ಕೆಲ್ಲ ಇದು ಮಾಡಿ ಯಾರು ತಪ್ಪಿದೆ, ಎಲ್ಲರಿಗೂ ಭಯ, ಎಲ್ಲರೂ ಒಂದು ಕಂಟ್ರೋಲಲ್ಲಿ ಓಡಿಸ್ತಾರೆ. ಅದಕ್ಕಿಂತ ಇಷ್ಟು ಸ್ಪೀಡ್ ಇದೆ, ಆ ಲಿಮಿಟ್ ಸ್ಪೀಡ್ಗಿಂತ ಜಾಸ್ತಿ ಓಡಿಸ್ತಾರ, ಅದನ್ನೆಲ್ಲ ಗಮನಿಸುವಂತ ಕೆಲಸ ಯಾರ್ದಾಗ್ಬೇಕು ಅಂದ್ರೆ ಟೋಲ್ ಕೆಲಸ ಆಗಿರ್ಬೇಕು. ಯಾಕಂದ್ರೆ ಹಣ ತಗೊಂತಾರೆ ಅವರು, ಫ್ರೀಯಾಗಿ ಕೆಲಸ ಮಾಡ್ತಾ ಇಲ್ಲ. ರೋಡನ್ನು ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು, ರೋಡಲ್ಲಿ ಹೊಂಡ ಮಾಡಬಾರ್ದು. ಹೊಸ ರೋಡ್ ಮಾಡಿರ್ತವೆ, ಒಂದು ವರ್ಷದಲ್ಲಿ ಟೋಲ್ ರೋಡ್ಗಳೆಲ್ಲ ಹಾಳಾಗೋಗಿರ್ತವೆ. ನ್ಯಾಷನಲ್ ಹೈವೇ ಅಂತ ಹೇಳ್ತೀವಿ, ಹೈವೇಗಳೆಲ್ಲ ಹೊಂಡ ಬಿದ್ದಿರ್ತವೆ. ಅದಕ್ಕೆಲ್ಲ ಪರಿಹಾರ ಕಂಡು ಬೇಕಾಗಿರೋದು ಅವರು. ಆದ್ರೆ ಈ ಕುಟುಂಬ ಅನಾಯಾಸವಾಗಿ 6 ಜನ ಪ್ರಾಣ ಕಳ್ಕೊಂಡ್ರು. ಅದು ಎಷ್ಟೋ ಜನ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ, ಇವರ ಮಾತ್ರ ಅಲ್ಲ. ಕೆಲವು ಇವತ್ತು ಬೇರೆ ಬೇರೆ ಕಡೆಯಲ್ಲಿ ಓವರ್ಟೇಕ್ ಮಾಡೋಕೆ ಹೋಗಿ ಮಂಡ್ಯದಲ್ಲಿ ಆಕ್ಸಿಡೆಂಟ್ ಆಗಿದೆ. ಈ ತರ ಎಲ್ಲ ಮಾಡಿಕೊಂಡು ಅತಿ ವೇಗ ಯಾಕೆ ಬೇಕಾಗಿದೆ? ಬದುಕೋದು ಆದಷ್ಟು ನಿಧಾನವಾಗಿ ಓಡಿಸೋದನ್ನ ಕಲೀರಿ. ನಮ್ಮ ಮೈಂಡ್ ಓಡುತ್ತೆ, ಯಾರೋ ಸೋಕಿಗೆ, ಯಾರೋ ಇದಕ್ಕೆ, ಯಾವುದೋ ಇದಕ್ಕೋಸ್ಕರ ನಾವು ಇದು ಮಾಡಬಾರ್ದು. ಟ್ರಕ್ ಡ್ರೈವರ್ಗಳು ಅಷ್ಟೇ, ಒಂದು ಲಿಮಿಟ್ ಸ್ಪೀಡ್ಗಳನ್ನ ಮಾಡಬೇಕು ಅವರಿಗೆ. ಅವರಿಂದನೂ ಅತಿ ಹೆಚ್ಚು ಕೆಲವೊಮ್ಮೆ ಆಕ್ಸಿಡೆಂಟ್ ಆಗ್ತಾ ಇದೆ. ಅವರು ಎಷ್ಟೋ ಸತಿ ಸ್ಟ್ರೈಟ್ ಕೊಡೋದಿಲ್ಲ, ಯಾವುದೋ ರಾಂಗ್ ಸೈಡಲ್ಲಿ ಹೋಗ್ತಾ ಇರ್ತಾರೆ, ಬೇರೆಯವ್ರ ಕಾರ್ ಅತಿಯಾಗಿ ಸ್ಪೀಡಾಗಿ ಬಂದ ಅವ್ರಿಗೆ ಇದು ಕೊಡೋದಿಲ್ಲ, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಅವರಿಗೂ ಅಷ್ಟೇ ಒಂದು ಲೇನ್ ಹಾಕಿ ಅದರಲ್ಲೇ ಹೋಗ್ಬೇಕು ಅವರು ಅನ್ನೋ ತರ ಅವ್ರಿಗೊಂದು ರೂಲ್ಸ್ ಮಾಡಬೇಕು. ಮಿಕ್ಕಿದ್ದ ಹೈ ಸ್ಪೀಡಲ್ಲಿ ಹೋಗುವಂತ, ಜಾಸ್ತಿ ಸ್ಪೀಡ್ ಹೋಗುವಂತ ಗಾಡಿಗಳಿಗೆ ಬೇರೆ ದಾರಿ ಮಾಡಿಕೊಡ್ಬೇಕು. ಅದು ಯಾವುದೂ ಮಾಡ್ದೇನೆ, ಸರಿಯಾಗಿ ನಿಯಮನೂ ಪಾಲನೆ ಮಾಡ್ದೇನೆ ಈ ತರ ಅನ್ಯಾಯವಾಗಿ ಯಾರ್ದೋ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ.
ಇದ್ರ ಬಗ್ಗೆ ಹೇಳಿದ್ನಲ್ಲ, ಆ ಪ್ರಾಣ ಕಳ್ಕೊಂಡ ಕುಟುಂಬಕ್ಕೆ, ಆ ಆತ್ಮಗಳಿಗೆ ಶಾಂತಿ ಸಿಕ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಇನ್ನು ನೆಲಮಂಗಲದ ಏನ ರೋಡು, ಅದಕ್ಕೊಂದು ಪರಿಹಾರ ಈ ಸರ್ಕಾರಗಳು ಕಂಡುಹಿಡಿಬೇಕು. ಏನ್ ಕಾರಣ ಅಲ್ಲಿ ಬಂದ ತಕ್ಷಣ ಏನಾಗತ್ತೆ ಅನ್ನೋದನ್ನ ಕಂಡುಹಿಡಿಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನಮಸ್ಕಾರ ಸ್ನೇಹಿತರೆ.